ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಿಕ ಮಂತ್ರಗಳು ಓಂ ಐಂ ರೀಂ ಶ್ರೀಂ ಕ್ಲೀಂ ಈ ರೀತಿಯಾಗಿ ಮಂತ್ರಗಳೆಲ್ಲ ಏನಿರ್ತವೆ, ಇದು ಈ ಮಂತ್ರಗಳು ಸ್ವಲ್ಪ ಬದಲಾದರೂ ಕೂಡ ಬೇರೆ ಬೇರೆ ದೇವರಿಗೆ ಸಂಬಂಧಪಟ್ಟಂತೆ ಇರ್ತವೆ. ಈ ಒಂದು ಬೀಜಾಕ್ಷರಿ ಮಂತ್ರಗಳ ಒಂದು ಪಠನೆಯಿಂದ ವಾಮಾಚಾರ ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗ್ತಾವ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಂದು ಸಾರಿ ಚೆಕ್ ಮಾಡಿ. ಈ ಚಾನಲ್ನಲ್ಲಿ ಲಭ್ಯವಿರ್ತಕ್ಕಂಥ ಅನುಕೂಲಗಳ ಬಗ್ಗೆ ಮಾಹಿತಿ ಲಭ್ಯ ಇದೆ. ಧೂಪದ ಪೌಡರ್, ಆಯಿಲ್ ಆಗಿರ್ಬೋದು ಅಥವಾ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು ಮತ್ತು ಧೂಪದ ಪೌಡರ್ ಆಯಿಲ್ಗೆ ಆರ್ಡರ್ ಮಾಡ್ಬೋದು. ಅಥವಾ ಇತರೆ ಸಮಸ್ಯೆಗಳಿದ್ದರೆ ಏನೇನು ಅಂಶಗಳು ಅನ್ನೋದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಸಾರಿ ಚೆಕ್ ಮಾಡಿದ್ರೆ ನಿಮ್ಗೆ ಮಾಹಿತಿ ಲಭ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ವಿಡಿಯೋವನ್ನು ತಾವು ಗಮನಿಸುವುದಾದರೆ ಬೀಜಾಕ್ಷರಿ ಮಂತ್ರಗಳು ಎಂಬತಕ್ಕಂಥದ್ದೇನಿದೆ, ಈ ಒಂದು ಬೀಜಾಕ್ಷರಿ ಮಂತ್ರಗಳು ಒಂದೊಂದು ದೈವಶಕ್ತಿಗೆ ಸಂಬಂಧಪಟ್ಟಂತಹ ಬೀಜಾಕ್ಷರಿ ಮಂತ್ರಗಳು. ಐಂ ಆಗಿರ್ಬೋದು, ಶ್ರೀಂ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಈ ಒಂದು ಪದ ಏನಿದೆ ಇದು ಆ ದೈವಶಕ್ತಿಯ ನೆಲೆಯನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಆ ಒಂದು ವಾತಾವರಣದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ಆ ಒಂದು ಆಲಯದಲ್ಲಿ ಇರ್ತಕ್ಕಂಥ ದೈವಶಕ್ತಿ ಯಾರಿದ್ದಾರೆ, ಐಂ ಸರಸ್ವತಿ ತಾಯಿಯ ಮಂತ್ರ, ಹ್ರೀಂ ಲಕ್ಷ್ಮೀ ತಾಯಿಯ ಮಂತ್ರ, ಹಾಗೆ ಕ್ರೀಮ್ ಆಗಿರ್ಬೋದು ಅದು ತಾಯಿಯ ದುರ್ಗಮಾತೆಯ ಸಂಬಂಧಪಟ್ಟಂತೆ ಮಂತ್ರ, ಉಗ್ರ ಮಂತ್ರಗಳು. ಹೀಗೆ ಅವರವರ ಆಲಯಗಳೇನಿದ್ದಾವೆ ಅಂದರೆ ಅವರ ವಾಸಸ್ಥಾನ ಏನಿದೆ, ಆ ವಾಸಸ್ಥಾನದ ಶಕ್ತಿ ಮತ್ತು ಅಲ್ಲಿ ವಾಸ ಮಾಡ್ತಕ್ಕಂತಹ ತಾಯಿಯ ಹಲವು ರೂಪಗಳಿದ್ದಾವೆ. ಹಾಗಾಗಿ ಯಾವ ಮಂತ್ರ ಇರುತ್ತೆ ಆ ಮಂತ್ರಕ್ಕೆ ಸಂಬಂಧಪಟ್ಟಂಥ ಆ ರೂಪ ಇದೆ ತಾಯಿದು, ಆ ರೂಪದ ಶಕ್ತಿ, ಇಷ್ಟು ಅಂಶಗಳ ಒಂದು ಸಮಚ್ಚ ಗುಚ್ಛ, ಸಮುಚ್ಚಯ ಗುಚ್ಛ, ಸಮಚ್ಚ ಅಲ್ಲ ಸಮುಚ್ಚಯ ಗುಚ್ಛ ಶಕ್ತಿ ಅದರಲ್ಲಿ ಅಡಗಿರುತ್ತೆ. ಹಾಗಾಗಿ ಯಾವಾಗ ನೀವು ಮಂತ್ರವನ್ನು ಹೇಳ್ತೀರಾ ಅಂಥ ಸಂದರ್ಭದಲ್ಲಿ ಈ ದೈವಶಕ್ತಿ ನೆಲೆಸಿರ್ತಕ್ಕಂತಹ ಆಲಯ ಅಂದರೆ ಅದು ಸಂಪೂರ್ಣವಾಗಿ ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು, ಸಂಪೂರ್ಣವಾಗಿ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು, ಶಕ್ತಿಯುತವಾಗಿ ಇರ್ತಕ್ಕಂಥದ್ದು, ನಿರಾಕಾರ ಮತ್ತು ಸಾಕಾರ ಸ್ವರೂಪದ ಮಿಶ್ರಣ. ಹಾಗೆ ಕಾಣೋರು ಕಾಣತ್, ಕಾಣದಿದ್ದವರಿಗೆ ಕಾಣಿಸೋದಿಲ್ಲ. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಆಲಯ, ಅಲ್ಲಿರ್ತಕ್ಕಂಥ ಶಕ್ತಿಗಳು, ಆ ತಾಯಿಯ ವಾಸಸ್ಥಿತಿ, ಈ ಎಲ್ಲ ಅಂಶಗಳನ್ನು ಕೂಡ ಒಟ್ಟಾರೆಯಾಗಿ ಒಂದು ಕೇಂದ್ರೀಕೃತವಾಗಿ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು ನೀವು ಹೇಳಿದಂಥ ಸಂದರ್ಭದಲ್ಲಿ ಕೀಂಚಾವ್ ಅಂತ ನಾವು ಹೇಳ್ತೇವೆ. ಅಂದರೆ ಅದನ್ನು ಸೆಳೀತಕ್ಕಂತಹ ಒಂದು ಚುಂಬಕೀಯ ಶಕ್ತಿ ಕಾರ್ಯವನ್ನು ಮಾಡುತ್ತೆ.
ಈಗ ನೀವು ಯಾವುದೇ ಒಂದು ಬೀಜ ಮಂತ್ರವನ್ನು ಹೇಳ್ಬೇಕಂದ್ರೆ ಅದಕ್ಕೆ ಎಲ್ಲರಿಗೂ ಕೂಡ ಮಂತ್ರವನ್ನು ಹೇಳಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಏಕೆಂದರೆ ಭೂಮಂಡಲದಲ್ಲಿ ಬಂದು ಮನುಷ್ಯ ತನ್ನ ಇರ್ತಕ್ಕಂಥ ನೈಜ ಸ್ಥಿತಿಯನ್ನು ಮರೆತು ಮನಸ್ಸಿಗೆ ಬಂದಂಥ ಆಚರಣೆಯಲ್ಲಿ ತೊಡಗಿರ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಪರಿವರ್ತನೆ ಆಗುತ್ತೆ, ಹಾನಿ ಆಗುತ್ತೆ. ಪರಿವರ್ತನೆ ಏನಾಗುತ್ತೆ, ನಾವು ಹೇಳ್ಬಾರ್ದ ಮಂತ್ರನ, ನಾವು ಹೇಳ್ಬಾರ್ದ, ದೇವಸ್ಥಾನಕ್ಕೆ ಹೋಗ್ಬಾರ್ದಾ, ಈ ಥರದ್ದೆಲ್ಲ ಪ್ರಶ್ನೆಗಳಿರ್ತಾವೆ. ಇದಕ್ಕೆ ಕಾರಣ ಇಷ್ಟೇ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೋದು, ಎಲ್ಲರೂ ಮಂತ್ರ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಭಗವಂತನ ರಚನೆಗೆ ಹೊರತಾಗಿ ಯಾರೂ ಇಲ್ಲ, ಭಗವಂತನ ಸೃಷ್ಟಿಗೆ ಹೊರತಾಗಿ ತನ್ನನ್ನು ತಾನು ಸೃಷ್ಟಿಸ್ಕೊಂಡಿರ್ತಕ್ಕಂಥವ್ರು ಒಬ್ಬರೂ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೈವಿಕ ಶಕ್ತಿ, ಬ್ರಹ್ಮ ಅಂಶ, ಬ್ರಹ್ಮತತ್ವ. ಹಾಗಾಗಿ ಎಲ್ಲರಿಗೂ ಆ ಒಂದು ಅಧಿಕಾರ, ಅವಕಾಶ ಎಂಬತಕ್ಕಂಥದ್ದು ನೈಜವಾಗಿ ಮೂಲವಾಗಿದೆ. ಮೂಲಭೂತ ಹಕ್ಕುಗಳು ಅಂತ ನಾವೇನು ಕರ್ತೀವಿ, ಫಂಡಮೆಂಟಲ್ ರೈಟ್ಸ್. ಅದೇ ರೀತಿ ಮೂಲಭೂತವಾಗಿ ಹುಟ್ಟಿನಿಂದಾನೇ ಬರ್ತಕ್ಕಂತಹ ಹಕ್ಕು. ಆದರೆ ಈಗ ಒಬ್ಬ ಡಾಕ್ಟ್ರಿಗೆ ಓದಿರ್ತಕ್ಕಂಥವ್ರನ್ನ ತೊಗೊಂಡೋಗ್ಬಿಟ್ಟು ಎಂಜಿನಿಯರ್ ಕೆಲಸ ಮಾಡಿ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ ಎಂಜಿನಿಯರ್ನ ತೊಗೊಂಡೋಗ್ಬಿಟ್ಟು ನೀನು ಮಿಲ್ಟ್ರಿ ಕೆಲಸ ಮಾಡು, ಅಲ್ಲಿ ದೇಶ ರಕ್ಷಣೆ ಮಾಡು ಅಂತ ಹೇಳಲಿಕ್ಕಾಗೋದಿಲ್ಲ. ಏಕೆಂದರೆ ಅಲ್ಲಿಗೆ ಅದರದೇ ಆದಂಥ ತರಬೇತಿ ಎಂಬತಕ್ಕಂಥದ್ದು ಬೇಕಾಗತ್ತೆ. ಆ ರಕ್ಷಣಾ ಕಾರ್ಯವನ್ನು ಮಾಡಲಿಕ್ಕೆ ಆ ದೇಹದ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ, ಜೀವ ತನ್ನನ್ನು ತಾನು ಸೇವೆಗೋಸ್ಕರ ತೊಡಗಿಸಿಕೊಂಡಿರ್ತಕ್ಕಂತಹ ಆ ಸಂಕಲ್ಪ ಬೇಕಾಗತ್ತೆ. ಒಬ್ಬ ವೈದ್ಯಕೀಯದಲ್ಲಿ ಆಗಿರೋ ವೈದ್ಯೋ ನಾರಾಯಣೋ ಹರಿ, ಡಾಕ್ಟರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಜೀವಗಳನ್ನು ರಕ್ಷಿಸ್ತಕ್ಕಂಥ ವಿಧಾನದಲ್ಲಿ ಅವರಲ್ಲಿ ಸಂಕಲ್ಪ ಬೇಕಾಗುತ್ತೆ. ಹಾಗೆ ಎಂಜಿನಿಯರ್ ಆದರೆ ಅವರು ಕಟ್ಟಡಗಳ ನಿರ್ಮಾಣ ಮಾಡಿರೋದಾಗಲಿ, ರಚನಾಕಾರರು, ಒಂದು ರೀತಿ ಶಿಲ್ಪಕಾರರು, ಅವ್ರದ್ದೇ ಆದಂತಹ ಮನಸ್ಥಿತಿ, ಜೀವದ ಸಂಕಲ್ಪ ಎಂಬತಕ್ಕಂಥದ್ದು ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ರೆಡಿಯಾಗಿದ್ದು, ಅವರು ಶಿಲ್ಪ ರಚನೆಗೆ ರೆಡಿಯಾಗಿದ್ದು, ಅವ್ರನ್ನ ತೊಗೊಂಡೋಗ್ಬಿಟ್ಟು ನೀನು ಇದು ಆ ಥರ ರೀತಿಯಾಗಿ ಕತೆ ಬರಿ, ಕಾವ್ಯ ಬರಿ, ಸಂಗೀತ ಹೇಳು, ಮ್ಯೂಸಿಕ್ ಹೇಳು ಅಂದ್ರೆ ಆಗುತ್ತಾ? ಅವರು ವಿಫಲ ಆಗ್ತಾರೆ. ಹಾಗಾಗಿ ಯಾವುದೇ ಒಂದು ಮಂತ್ರಶಕ್ತಿಯ ಪಠನೆಗೆ ಸಂಬಂಧಪಟ್ಟಂತೆ ಅವರಲ್ಲೇ ಅವರದೇ ಆದಂತಹ ನೈಜ ಗುಣಲಕ್ಷಣಗಳು ಬೇಕು. ಯಾಕೆ ಅನ್ನೋದನ್ನು ನಾವು ನೋಡೋದಾದರೆ, ಯಾವಾಗ ದೇವಿ ಇರ್ತಕ್ಕಂತಹ, ಅಂದರೆ ಜಗನ್ಮಾತೆ ತಾಯಿ ಇರ್ತಕ್ಕಂತಹ ಒಂದೊಂದು ಬೀಜಾಕ್ಷರಿ ಮಂತ್ರಗಳು ಒಂದೊಂದು ದೈವಶಕ್ತಿಗೆ ಸಂಬಂಧಪಟ್ಟಿದ್ದು. ಆ ತಾಯಿಯನ್ನು ಕರೀತಕ್ಕಂಥ ಸಂದರ್ಭ, ನನಗಿಂಥ ಕಷ್ಟ ಇದೆ, ನನಗಿಂಥ ಇಚ್ಛೆ ಇದೆ, ನನ್ನ ಕಷ್ಟಗಳನ್ನು ನಿವಾರಣೆ ಮಾಡು, ನನ್ನ ಇಚ್ಛೆಗಳನ್ನು ಪೂರ್ತಿ ಮಾಡು, ಈ ರೀತಿಯಾಗಿ ಕರಿತಕ್ಕಂಥದ್ದಿರುತ್ತೆ. ಆಗ ಕರಿತಕ್ಕಂಥದ್ದು ಹೇಗಾಗುತ್ತೆ, ಅದು ಚುಂಬಕೀಯ ಶಕ್ತಿಯಲ್ಲಿ ತಾಯಿ ಇರ್ತಕ್ಕಂಥ ಆಲಯ, ತಾಯಿ ಇರ್ತಕ್ಕಂತಹ ಆ ವಾತಾವರಣದ ಸಾಮರ್ಥ್ಯ ಮತ್ತು ಸ್ವಯಂ ತಾಯಿಯನ್ನು ಚುಂಬಕ ಶಕ್ತಿಯಲ್ಲಿ ಎಳಿತಕ್ಕಂಥದ್ದಾಗುತ್ತೆ, ಕರೀತಕ್ಕಂಥದ್ದಾಗುತ್ತೆ. ಗಮನಿಸಿ, ನಿಮ್ಮ ಮನೆಗೆ ಯಾರಾದರೂ ಕೂಡ ಒಂದು 4, 6, 10 ಮೇಣದ ಬತ್ತಿಯನ್ನು ಕಚ್ಕೊಂಡು ಬಂದುಬಿಟ್ಟು, ನಿಮ್ಮದೊಂದು 20-30 ಅಲ್ಲಿ ಮನೆ ಇದೆ ಅಥವಾ ಒಂದು 40-50ರಲ್ಲಿ ಮನೆ ಇದೆ ಅಂತ ಇಟ್ಕೊಳ್ಳಿ. 20-30 ಇರೋ ಮನೆಗೆ ಏನು ಮಾಡ್ತಾರೆ, ಒಂದು 10 ಮೇಣದ ಬತ್ತಿಯನ್ನು ಕತ್ತಿಸ್ಬಿಟ್ಟು ಎಸಿತಾರೆ ಅಂತ ಇಟ್ಕೊಳ್ಳಿ. ಮೇಣದ ಬತ್ತಿ ಕತ್ತಿಸಿ ಎಸಿತಾರೆ. ಆಗ 20-30 ಇರ್ತಕ್ಕಂಥ ಮನೆಗೆ ಅಂಥದ್ದೇನು ಹಾನಿ ಆಗೋದಿಲ್ಲ.
ಈಗ 40-50 ಏನಿರ್ತಿತ್ತು ಮನೆ, ಅವ್ರ ಮನೆಗೆ ಒಂದು 15-20 ಜಾಸ್ತಿ ಎಸಿತಾರೆ ಅಂತ ಇಟ್ಕೊಂಡು, ಮೇಣದ ಬತ್ತಿ ಕತ್ಸಿ ಎಸಿತಾರೆ ಅಂತ, ಆಗ ಅಂಥದ್ದು ಏನೋ ಆ ದೊಡ್ಡ ಮಟ್ಟದ ಹಾನಿಯಾಗೋದಿಲ್ಲ. ಈಗ ಅದೇ ಮನೆಗೆ ಒಂದು 20-30 ಇರ್ತಕ್ಕಂತಹ ಅಳತೆ ಇರ್ತಕ್ಕಂತಹ, 30-50 ಇರ್ತಕ್ಕಂಥ ಅಳತೆ ಇರ್ತಕ್ಕಂಥ ಮನೆಗೆ ಯಾವುದಾದ್ರೂ ಒಂದು ಬಾಂಬ್ ಎಸಿತಾರೆ ಅಂತ ಇಟ್ಕೊಳ್ಳಿ, ಯಾವುದಾದ್ರೂ ಸ್ಫೋಟಕ ವಸ್ತುಗಳನ್ನು ಎಸಿತಾರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಆ ಮನೆಗೆ ಸ್ಫೋಟ ಆಗೋದಿಲ್ವಾ? ಆ ಸ್ಫೋಟ ಆದರೆ ಅದು ತಡ್ಕೊಳ್ಳುತ್ತಾ? ಅದೇ ನೀವು ಕಲ್ಲು ಬಂಡೆಗೆ ಸಂಬಂಧಪಟ್ಟಂತೆ ಆ ಕಲ್ಲನ್ನು ಉಡಾಯಿಸ್ಬೇಕಂದ್ರೂ ಕೂಡ ಡೈನಮೆಂಟ್ ಅಂತ ನಾವು ಕರಿತೇವೆ. ಆ ಸಣ್ಣ ಪುಟ್ಟ ಡೈನಮೆಂಟ್ ಆದರೆ ಅದು ಅಲ್ಲಾಡೋದಿಲ್ಲ. ಆ ಕಲ್ಲು ಎಷ್ಟು, ಬಂಡೆ ಎಷ್ಟು ಮಟ್ಟಿಗೆ ಸಾಮರ್ಥ್ಯವನ್ನು ಹೊಂದಿದೆ, ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಲ್ಲಿ ಡೈನಮೆಂಟ್ ಇಟ್ಟು ಉಡಾಯಿಸ್ತಾರೆ ಅಲ್ವಾ? ಕಲ್ಲುಗಳ ಸೈಜ್ಗಳಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ತೆಗಿತಾರೆ. ಈಗ ಕಡಿಮೆ ಪ್ರಮಾಣದ ಮೇಣದ ಬತ್ತಿ ತಗೊಂಡೋಗಿಟ್ರೆ ಆಗತ್ತಾ? ಇಲ್ಲ. ಹಾಗೆಯೇ ಈ ಚುಂಬಕೀಯ ಶಕ್ತಿಯಲ್ಲಿ ತಾಯಿಯನ್ನು ಕರಿತಕ್ಕಂಥ ಸಂದರ್ಭದಲ್ಲಿ ಆ ಅಗಾಧ ಪ್ರಮಾಣದ ಶಕ್ತಿಯನ್ನು ಜೀವ ಸಹಿಸಲು ಸಾಧ್ಯವಾಗುವುದಿಲ್ಲ. ಯಾವಾಗ ಮಂತ್ರಗಳನ್ನು ಹೇಳೋದಕ್ಕೆ ಮನೆಯಲ್ಲಿ ಆಗಿರ್ಬೋದು ಮತ್ತು ಮನದಲ್ಲಾಗಿರಬಹುದು ಶುದ್ಧಾಚರಣೆ ಮತ್ತು ಸಕಾರಾತ್ಮಕತೆ ಬೇಕು. ಇನ್ನೊಂದು ಜೀವಗಳಿಗೆ ಮಾಂಸಾಹಾರ ಸೇವನೆಯನ್ನು ಮಾಡಿಕೊಂಡು ಇನ್ನೊಂದು ಜೀವಗಳಿಗೆ ಹಾನಿ ಅಂತ ಆಗತ್ತೆ. ಅದು ನೀವು ಭಕ್ಷಣೆ ಮಾಡ್ಬೋದು, ಅದು ತಿಂದರೆ ಪಾಪ ಇರೋದಿಲ್ಲ, ಆ ಕೊಂದು ಬಿಡಬಾರ್ದು, ಆದರೆ ಅದನ್ನು ತಿಂದರೆ ಪಾಪ ಇರೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಒಂದು ಜೀವಕ್ಕೆ ಹಾನಿ ಮಾಡಬಾರ್ದು, ಅದು ನಿಮಗೆ ಆಗಿರ್ಬೋದು. ಈಗ ಇನ್ನೊಂದು ಜೀವಕ್ಕೆ ಹಾನಿ ಮಾಡೋದು ಅದು ಬೇರೆ, ನೆಕ್ಸ್ಟು. ಮೊದಲು ಆ ಸ್ವಯಂ ಜೀವವನ್ನೇ ಹಾಳು ಮಾಡುತ್ತೆ. ಯಾಕೆ ಆ ಜೀವವನ್ನೇ ಹಾಳು ಮಾಡುತ್ತೆ? ಏಕೆಂದರೆ ಎರಡು ಒಂದೇ, ಪ್ರಾಣಿ ಆಗಿರ್ಬೋದು ಮನುಷ್ಯ ಆಗಿರ್ಬೋದು, ಜೀವ ಜೀವನೇ, ಸೃಷ್ಟಿಯಲ್ಲಿ ಇರ್ತಕ್ಕಂಥವರೆಲ್ಲ ಸಮಾನಾಂತರ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜೀವ ತನ್ನ ಅನ್ಯ ರೂಪವನ್ನು ಕೊಲ್ಲಲಿಕ್ಕೆ ಅಥವಾ ಬಾಧೆ ಕೊಡಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಜೀವ ಜೀವಗಳಿಗೆ ಶೋಷಣೆಯನ್ನು ಮಾಡಿಕೊಂಡು ಮಂತ್ರ ಹೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಜೊತೆಗೆ ಅಷ್ಟು ಮಾತ್ರ ಅಲ್ಲದೆ ಅನಾಚಾರ, ಅತ್ಯಾಚಾರ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ ಮತ್ತು ಕಾಮುಕ ಕಾರ್ಯಗಳು ಅಥವಾ ಕಳ್ಳತನ, ಮೋಸ, ವಂಚನೆ ಇತ್ಯಾದಿ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರಿಗೆ ಏನಾಗುತ್ತೆ ಅಂದರೆ, ಈ ಮಂತ್ರಗಳನ್ನು ಕೂಡ ಹೇಳ್ತಾ ಜೊತೆಗೆ ಈ ಒಂದು ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದರೆ ಆ ಮಂತ್ರವ ಹೇಳುವ ಫಲವನ್ನು ಯಾವ ಕಾರ್ಯ ಮಾಡ್ತಾರೆ, ಸುಳ್ಳು, ಮೋಸ, ವಂಚನೆ ಇತ್ಯಾದಿ ಏನು ಮಾಡ್ತಾರೆ, ಆ ಟೈಮಲ್ಲಿ ನೆಗೆಟಿವಿಟಿ ಹಾವಳಿ ಆಗೇ ಇರುತ್ತೆ. ಆ ಆತ್ಮದಲ್ಲಿ ಜೀವ ಆವರಣ ಏನು ಒಂದಿರುತ್ತೆ ದೇಹದಲ್ಲಿ, ಆ ದೇಹದಲ್ಲಿ ಯಾವುದೋ ಅನ್ಯ ಹಾನಿಕಾರಕ ಆತ್ಮಗಳು ಸೇರಿದಿದ್ರೆ ಇಡೀ ಮನುಷ್ಯ ಜಗತ್ತಿನಲ್ಲಿ ಇರ್ತಕ್ಕಂಥವ್ರು ಯಾರೂ ಕೂಡ ಕೆಟ್ಟ ಮಾತನಾಡೋದಿಲ್ಲ, ಕೆಟ್ಟ ಆಲೋಚನೆ ಮಾಡೋದಿಲ್ಲ, ಹೊಡಿ ಬಡಿ ಹಾನಿ ಮಾಡು ಈ ಥರ ಯಾರೂ ಕಾರ್ಯ ಮಾಡೋದಿಲ್ಲ. ಈಗ ಯಾರೆಲ್ಲ ಆ ಥರದ ಮಾತು ಬರುತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ಗ್ರಹದೋಷಗಳ ಕಾರಣ ಇರ್ಬೋದು, ಕರ್ಮಫಲಗಳ ಕಾರಣ ಇರ್ಬೋದು, ವಾಮಾಚಾರ ಇತ್ಯಾದಿ ತಾಂತ್ರಿಕ ಕಾರ್ಯಗಳಿರ್ಬೋದು. ಈ ಯಾವುದೇ ಸಂದರ್ಭದಲ್ಲೂ ಕೂಡ ಆತ್ಮದ ಹಾವಳಿ ಇರುತ್ತೆ. ಇಂಥದ್ದು ಏನಾದ್ರು ಕಾರಣ ಇರ್ಬೋದು, ಇರುತ್ತೆ. ಅವರು ಬಾಯಿಗೆ ಬಂದಂಗೆ ಬೈತಕ್ಕಂಥದ್ದು, ಒಬ್ರಿಗೆ ಅಸೂಹೆ ಮಾಡ್ತಕ್ಕಂಥದ್ದು, ಹೊಟ್ಟೆ ಕಿಚ್ಚನ್ನು ಮಾಡ್ತಕ್ಕಂಥದ್ದು, ಅತ್ಯಾಚಾರ, ಕೊಲೆ, ಸುಲಿಗೆ, ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥದ್ದು. ಎಷ್ಟು ತೊಗೊಂಡೋದ್ರೂ ಭೂಮಿ ಮೇಲೆ ಏನು ಕೋಟಿ ಕೋಟಿ ಸಂಪಾದನೆ ಮಾಡ್ಕೊಂಡೋದು, ತಿನ್ನೋದೇ ಆಹಾರ, ಉಡೋದೇ ಬಟ್ಟೆ, ಇರ್ತಕ್ಕಂಥದ್ದೇ ಮನೆ. ಇದ್ದಾಗ ಹೇಗೆ ಬದುಕ್ತಾನೆ ಮನುಷ್ಯ ಅಷ್ಟೇ ಒಂದು ಸಂಪೂರ್ಣ. ಅದರ ನಂತರದಲ್ಲಿ ಎಷ್ಟು ಕೋಟೆ ಕಟ್ಟಿದ್ರು, ಎಷ್ಟು ಹಣ ಕಟ್ಟಿದ್ರು ಅದನ್ನ ಬಿಟ್ಟೇ ಹೋಗ್ಬೇಕು ಅಲ್ವಾ? ಅದಕ್ಕೋಸ್ಕರ ಯಾವ್ಯಾವ ಕಾರ್ಯಗಳನ್ನು ಮಾಡ್ತಾರೆ ಹಣ ಸಂಪಾದನೆಗೆ ಹಾನಿಕಾರಕ. ಆಗ ಏನಾಗುತ್ತೆ, ಎನರ್ಜಿಗಳು ಆ ಜೀವನದಲ್ಲಿ, ಮನುಷ್ಯನ ಜೀವನದಲ್ಲಿ ಪ್ರವೇಶಿಸಿರ್ತವೆ. ಆ ಪ್ರವೇಶವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂತ್ರಗಳನ್ನು ಹೇಳುವ ಕಾರಣ ಅದರಿಂದ ಫಲ ಸಿಗುತ್ತೆ. ಆ ಫಲವನ್ನು ಅವು ಸೇವನೆ ಮಾಡ್ತವೆ ಮತ್ತು ಹೆಚ್ಚು ನಿಮಗೆ ತೊಂದರೆಯನ್ನು ಕೊಡ್ತಾ. ಏಕೆಂದರೆ ಆ ಒಂದು ಶುದ್ಧ ಶಕ್ತಿ ನಿಮಗೆ ಉಳ್ಕೊಳ್ಳಿಕ್ಕೆ ಬಿಡೋದಿಲ್ಲ ಅವು. ಬದಲಿಗೆ ಒಂದು ಜೀವಹಾನಿ ಅಂತಾಗಿರ್ಬೋದು ಆಹಾರ ಸೇವನೆಗೆ ಸಂಬಂಧಪಟ್ಟಂತೆ, ಹಾಗೆ ಬೇರೆಯವರಿಗೆ ಏನಾದರೂ ಜೀವಕ್ಕೆ ಹಾನಿ ಮಾಡ್ಬೋದು. ಸುಮ್ಮನೆ ಕೆಲವರಿಗೆ ಈ ಪ್ರಾಣಿಗಳಿಗೆ ಹೊಡೆಯೋದು ಮಾಡೋದು ಇದೆಲ್ಲ ಇರುತ್ತೆ, ಜನರಿಗೆ ಹೊಡೆಯೋದು ಮಾಡೋದೆಲ್ಲ ಇರುತ್ತೆ. ಹಿಂಸೆಯನ್ನು ಮಾಡ್ತಕ್ಕಂಥದ್ದು ಇರ್ಬೋದು. ಅದೇನು ಕೇವಲ ಹೋಗಿ ಇದು ಕತ್ತಿ ತಗೊಂಡೇ ಕಡಿಬೇಕು, ಕೋವಿ ತಗೊಂಡೇ ಹೊಡಿಬೇಕು, ಅಥವಾ ಡೈನಮಿಟ್ ಇಟ್ಟು ಬೊಂಬೆ ಇಟ್ಟು ಸಿಡಿಸ್ಬೇಕು ಅಂತೇನಿಲ್ಲ. ಒಬ್ಬ ಮನುಷ್ಯನಿಗೆ ಚಾಡಿ ಹೇಳೋದು ಕೂಡ ಕೊಲೆಯ ಸಮ. ಹಾಂ, ಅವ್ರು ಯಾಕಲ್ಲಿದ್ದಾರೆ, ಅವ್ರ ಮನೆಯಿಂದ ಓಡಿಸ್ಬಿಡು ಅಥವಾ ಸಾಯಿಸ್ಬಿಡು, ಏನೋ ಒಂದು ಹೇಳ್ತಾರಲ್ವ, ಅವ್ರು ಯಾಕೆ ರಾಜಕೀಯದಲ್ಲಿ, ಅವ್ರನ್ನ ಸಾಯಿಸ್ಬಿಡಿ, ಈ ಥರ ಹೇಳ್ಕೊಡ್ತಕ್ಕಂಥದ್ದೇನು. ಆ ಕಾರ್ಯ ಮಾಡೋರು ಬೇರೆ ಇರಲಿ, ಅದ್ರ ಮೂಲ ಹೇಳ್ಕೊಡ್ತಕ್ಕಂಥವ್ರು ಯಾರು? ಅವನು ಕೊಲೆಗಾರ ಅಥವಾ ಕೊಲೆಗಾರತಿ. ಈ ಹೇಳ್ಕೊಡ್ತಕ್ಕಂಥದ್ದು ಕೂಡ ಏನಾಯ್ತಿದು ಕೊಲಪಾತಕ ಕಾರ್ಯಗಳು. ಈ ರೀತಿಯಾಗಿ ಯಾವುದೇ ರೀತಿಯಾಗಿ ಮಾತು ಕೂಡ ಒಬ್ಬ ಮನುಷ್ಯನ ಜೀವನವನ್ನು ನಷ್ಟಗೊಳಿಸ್ತಕ್ಕಂಥ ಕಾರ್ಯ ಆಗತ್ತೆ. ಹಾಗಾಗಿ ಯಾರು ಮಂತ್ರ ಜಪವನ್ನು ಹೇಳ್ತೀರಾ ಆ ಫಲ ನಿಮಗೆ ಸಿಗಬೇಕು. ಆ ಊರ್ಜೆ ಏನಿದೆ, ತಾಯಿಯ ಆಲಯ, ಅಲ್ಲಿರುವ ಶಕ್ತಿ ಮತ್ತು ಸ್ವಯಂ ತಾಯಿ. ಒಬ್ಬೊಬ್ಬರು ದೇವರ ಮಂತ್ರವನ್ನು ಹೇಳ್ತೀರಾ, ಹಲವಾರು ದೇವರ ಮಂತ್ರಗಳಾಯಿತು. ಇಷ್ಟು ಮಂತ್ರಗಳಲ್ಲಿ ಬೀಜಾಕ್ಷರಿ ಮಂತ್ರ ತುಂಬ ಶಕ್ತಿಶಾಲಿ ಮತ್ತು ಸಂಪೂರ್ಣವಾಗಿ ತುಂಬ ಒಂದು ಪ್ರಬಲವಾಗಿ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಅವ್ರು ಬರ್ತಾರೆ ಅಂದರೆ ಆ ಸಕಾರಾತ್ಮಕ ವಾತಾವರಣನೇ ಇರಬೇಕು. ಅವರು ಆ ಒಂದು ಕಾರ್ಯವನ್ನು ಮಾಡಬೇಕಂದ್ರೆ ಸುತ್ತಮುತ್ತ ಆತ್ಮದ ಹಾವಳಿ, ಹಾನಿಕಾರಕ ಬುದ್ಧಿ, ಹಾನಿಕಾರಕ ನಡೆ ಇರಬಾರ್ದು. ಅದನ್ನು ನೋಡಿ ನಿಮ್ಗೆ ಹೇಗೆ ಒಳ್ಳೇದು ಕೊಡ್ತಾರೆ, ನೀನು ನನ್ನದೇ ಆದಂಥ ಸಂತಾನ ಅನ್ಯ ರೂಪಗಳಲ್ಲಿದೆ, ಅದಕ್ಕೆ ನೀನು ಬಾಧೆ ಮಾಡ್ತಾ ಇದ್ದೀಯ, ನೀನು ಹೇಗೆ ಸುಖಕ್ಕೆ ಯೋಗ್ಯ, ನೀನು ಹೇಗೆ ಸುಖಕ್ಕೆ ಪಾತ್ರ, ಸ್ತ್ರೀಯಾಗಿರೋದು ಪುರುಷರಾಗಿರೋದು ಕೇಳ್ತಾರೆ. ಅದು ನಿಮಗೆ ಗೊತ್ತಾಗದೇ ಇರ್ಬೋದು, ಆದರೆ ನಿಮ್ಮ ದೇಹದೊಳಗಡೆ ಇರೋ ಜೀವಕ್ಕಿದೆಯಲ್ಲ ಅದು ಗೊತ್ತಾಗುತ್ತೆ. ಅದು ಸ್ವಯಂ ದೈವ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು, ದೈವದಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಕೇಳ್ತಾರೆ, ನೀನು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಸಕಲ ಚರಾಚರ ಪ್ರಾಣಿಗಳೆಲ್ಲ ಏನಿದೆ ಜೀವಿಸುವುದು ಲಿವಿಂಗ್ ಥಿಂಗ್ಸ್, ಅದು ನನ್ನ ಸಂತಾನ, ನೀನು ಕೂಡ ಹೌದು. ನೀನು ಹೇಗೆ ಬೇರೆಯವರಿಗೆ ಹಾನಿಯನ್ನು ಉಂಟು ಮಾಡಿ ನೀನು ಸುಖವಾಗಿರಲು ಹೇಗೆ ಸಾಧ್ಯ? ಇದು ನಿನ್ನ ನೈಜ ನುಡಿಯೇ ಅಥವಾ ನೈಜ ನಡೆಯೇ? ನೀನು ಸುಖವಾಗಿರಬೇಕೇ ಎಂಬತಕ್ಕಂಥ ಪ್ರಶ್ನೆಗೆ ಜೀವ ಇಲ್ಲ ಇಲ್ಲ, ನಾನು ಮಾಡ್ತಿರೋದು ತಪ್ಪು ಅನ್ನುತ್ತೆ. ಆಗ ನೀವು ಯಾವಾಗ ಬೀಜಾಕ್ಷರಿ ಮಂತ್ರವನ್ನು ಹೇಳ್ತೀರಾ, ಭಗವಂತನಲ್ಲಿ ಫಲವನ್ನು ಕೇಳ್ತೀರಾ, ಆಗದು ಫಲ ಸಿಗೋದಿಲ್ಲ, ಆ ಫಲ ದೊರೆಯೋದಿಲ್ಲ. ಆ ಸಂದರ್ಭದಲ್ಲಿ ಅವರ ಸಂಪರ್ಕ ಆಗಲಿಕ್ಕೂ ಕೂಡ ಆ ಥರ ನಿಮಗೆ ಹಾನಿಕಾರಕ ಬುದ್ಧಿ ಇದ್ದರೆ, ಅಂಥ ಆತ್ಮಗಳ ಹಾವಳಿ ಬೇರೆದೆಲ್ಲ ಸಮಸ್ಯೆಗಳಿದ್ದರೆ ಆಗ ತಡೀತಾ ನಿಮಗೆ ಜೀವದ ಸಂಪರ್ಕನೇ ಆಗೋದಿಲ್ಲ ಭಗವಂತನ ಜೊತೆಗೆ. ಅಡ್ಡ ನಿಂತ್ಕೊಬಿಡ್ತಾ, ಅಡ್ಡಿ ಆಗ್ತಾ. ಯಾವಾಗ ನೀವು ಎಷ್ಟು ಮಂತ್ರ ಹೇಳಿದ್ರು ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ನಿಮ್ಗಾಗ ಏನು ಅನಿಸುತ್ತೆ? ಭಗವಂತ ಇಲ್ಲ, ಇದೆಲ್ಲ ಸುಳ್ಳು, ಭಗವಂತ ಇಲ್ಲ ಕಲ್ಲು, ಭಗವಂತನನ್ನು ನಂಬಿ ಬರೀ ಎಲ್ಲ ನಮ್ಮ ಕೆಲಸ ಎಲ್ಲ ಹಾಳು, ಅದ್ರ ಬದಲಿಗೆ ಏನಾದ್ರು ಒಂದು ಬೇರೆ ಕಾರ್ಯ ಮಾಡಿದರೆ ಅನುಕೂಲ ಆಗೋದು, ನಮ್ಮ ಶಕ್ತಿ ಮೇಲೆ ನಾವು ಪ್ರಯತ್ನ ಮಾಡಬೇಕು, ಹಾಗೆ ಹೀಗೆ ಅಂತ ಹೇಳ್ತೀರಿ. ಹಾಗಿದ್ಮೇಲೆ ಒಬ್ಬ ಮನುಷ್ಯನ ಜೀವಕ್ಕೆ ಸುಖ ಬೇಕು, ಒಬ್ಬ ಮನುಷ್ಯನ ಜೀವಕ್ಕೆ ಸಂತೋಷ ಬೇಕು, ಒಬ್ಬ ಮನುಷ್ಯನ ಜೀವಕ್ಕೆ ಬದುಕಿಗೆ ಆನಂದ ಬೇಕು ಅಂದರೆ ಅನ್ಯರಿಗೆ ಬೇಡವೆ. ಆ ಸಂದರ್ಭದಲ್ಲಿ ನಿಮ್ಮ ಹಾನಿಕಾರಕ ಯಾವುದೇ ವಾಮಾಚಾರ ಕಾರ್ಯಗಳಾಗಿರ್ಬೋದು, ಅಥವಾ ಯಾವುದೇ ದೋಷಗಳಾಗಿರ್ಬೋದು, ಯಾವುದೇ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲ ನಿವಾರಣೆ ಆಗಬೇಕಂದರೆ ಅವಶ್ಯವಾಗಿ ನಿಮ್ಮಲ್ಲಿ ಸಕಾರಾತ್ಮಕ ವಾತಾವರಣ ಇರಬೇಕು. ನೀವು ಅಮೃತ ಸೇವನೆಗೆ ಯೋಗ್ಯರಿರಬೇಕು, ಭಗವಂತನ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದಿರಬೇಕು. ಅಂಥ ದೋಷ ಇತ್ಯಾದಿಗಳನ್ನು ದೂರಗೊಳಿಸಲಿಕ್ಕೆ ನಿಮ್ಮಲ್ಲಿ ಜೀವದಲ್ಲಿ ವಾತಾವರಣ ಸಕಾರಾತ್ಮಕವಾಗಿರಬೇಕು. ನೀವು ಇನ್ನೊಬ್ಬರಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಿಂಸಿಸೋದು, ಬೈಯೋದು, ತೊಂದರೆ ಕೊಡೋದು, ಈ ಥರದ ಯಾವುದೇ ಕಾರ್ಯಗಳನ್ನು ಮಾಡಿದರೆ ಈ ಒಂದು ಫಲ ಲಭ್ಯ ಆಗೋದಿಲ್ಲ. ಅದರ ಬದಲಿಗೆ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾ ಮನಸ್ಸು ಶುದ್ಧವಾಗಿದ್ದು, ಬಡಸ್ತನವೋ ಸಿರಿತನವೋ ಇದ್ದಂಥ ಶಕ್ತಿಯಲ್ಲಿ ಮನಸ್ಸಿನಿಂದ ಆ ತಾಯಿಯನ್ನು ಸ್ಮರಣೆ ಮಾಡಿದ್ರೆ ಅವಶ್ಯವಾಗಿ ನಿಸ್ಸಂಶಯವಾಗಿ ಎಂತಹ ಸಮಸ್ಯೆಗಳು ಕೂಡ ಉಳಿಯೋದಿಲ್ಲ, ಚಿಂದಿ ಆಗ್ತಾ, ಎಂತಹ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ. ವಾಮಾಚಾರ, ತಾಂತ್ರಿಕ, ಮಾಂತ್ರಿಕ ಎಂತಕ್ಕಂಥದ್ದೆಲ್ಲವೂ ಕೂಡ ಭೂಮಂಡಲದಲ್ಲಿ ಇರ್ತಕ್ಕಂತಹ ಈ ದೇಹಗಳು ಆತ್ಮಗಳ ಕಾರ್ಯವೈಖರಿ. ಹಾಗಾಗಿ ಇದಕ್ಕೆ ಮೀರಿದ್ದು ದೈವಶಕ್ತಿ, ಅವ್ರದ್ದೇ ಆದಂತಹ ಶಕ್ತಿ, ಸಾಮರ್ಥ್ಯ, ಆಲಯ ಎಂಬತಕ್ಕಂಥದ್ದಿದೆ. ಅದರಿಂದಾಗಿ ನೀವು ಅವರ ಸ್ಮರಣೆಯನ್ನು ಮಾಡುವಾಗ ಅದೇ ರೀತಿಯಾದಂಥ ಮ್ಯಾಚಿಂಗ್ ವಾತಾವರಣ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಆಚರಣೆಯಲ್ಲಿ, ಗುಣಲಕ್ಷಣಗಳಲ್ಲಿ ಇರಬೇಕು. ಸಾತ್ವಿಕ ಆಹಾರ ಸೇವನೆ, ಮನೆಯ ಶುದ್ಧ ವಾತಾವರಣ, ದೈವದಲ್ಲಿ ನಂಬಿಕೆ, ಅನ್ಯರಿಗೆ ತೊಂದರೆಯನ್ನು ಮಾಡದೇ ಇರ್ತಕ್ಕಂಥದ್ದು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾತಿನ ಮೂಲಕ, ಕಾರ್ಯದ ಮೂಲಕ, ಆಚರಣೆ ಮೂಲಕ ಬಾಧೆಯನ್ನು ನೀಡದೇ ಇರ್ತಕ್ಕಂಥದ್ದು, ಇಂಥ ಕಾರ್ಯವನ್ನು ನೀವು ಮಾಡಿ ಅವಶ್ಯವಾಗಿ ಮಂತ್ರ ಜಪವನ್ನು ನೀವು ಮಾಡಿದ್ರೆ ನಿಸ್ಸಂಶಯವಾಗಿ ಎಂತಹ ಸಮಸ್ಯೆ, ವಾಮಾಚಾರ ಮಾತ್ರ ಅಲ್ಲ, ಎಂತಹ ದೊಡ್ಡ ಆತ್ಮಗಳಿದ್ದರು ಗಮನಿಸಿ, ಎಲ್ಲರಿಗೂ ಕೂಡ ಶಕ್ತಿಯಲ್ಲಿ ವ್ಯತ್ಯಾಸ ಇದ್ದರೆ ಇದೆ ಅನ್ನೋದು ಬಿಟ್ಟರೆ ಎಲ್ಲ ಆತ್ಮಗಳು ಎಲ್ಲರಿಗೂ ಕೂಡ ಧರ್ಮ, ನ್ಯಾಯ, ನೀತಿ, ಸತ್ಯ ಇದರ ಪರಿಪಾಲನೆಯನ್ನು ಮಾಡಲೇಬೇಕು. ಇದಕ್ಕೆ ತದ್ವಿರುದ್ಧವಾಗಿ ಯಾರು ನಡೀತಾರೆ, ಯಾರು ಎಂಥದ್ದೇ ಸಾಮರ್ಥ್ಯ ಇದ್ದರೂ ಕೂಡ ನಷ್ಟವಾಗ್ತಾರೆ. ಹಾಗಾಗಿ ವಾಮಾಚಾರದಲ್ಲಿ ಯಾವುದೇ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೂ ಕೂಡ ನಿಸ್ಸಂಶಯವಾಗಿ ಇಡೀ ಕುಟುಂಬವೂ ರಕ್ಷಣೆ ಮಾಡ್ಬೋದು, ನಿಮ್ಮ ಮನೆಯನ್ನು ಕೂಡ ನೀವು ರಕ್ಷಣೆ ಮಾಡ್ಕೋಬೋದು. ಆದರೆ ನಿಮಗೆ ಅನ್ಯರಿಗೆ ಬಾಧೆಯನ್ನು ಕೊಡ್ತಕ್ಕಂಥ ಯಾವ ವಾತಾವರಣವೂ ಕೂಡ ನಿಮ್ಮಲ್ಲಿ ಇರದೇ ಇರಲಿ. ಮನೆಯಲ್ಲಿ ಶುದ್ಧತೆ, ಶುಚಿತ್ವ ಎಂಬತಕ್ಕಂಥದ್ದು ಅವಶ್ಯವಾಗಿರಲಿ. ಭಗವಂತನಿಗೆ ಧೂಪ ದೀಪವನ್ನು ಬೆಳಗ್ತಕ್ಕಂಥದ್ದು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದರಿಂದ 100% ನಿಸ್ಸಂಶಯವಾಗಿ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿತವೆ. ಅಷ್ಟು ಮಾತ್ರ ಅಲ್ಲ, ಕೇವಲ ನಿಮ್ಮ ಈ ಜೀವನದ ಮಾತ್ರ ಅಲ್ಲ, ಪೂರ್ವದ ಪ್ರಾರಬ್ಧ, ಸಂಚಿತ ಕರ್ಮಗಳು, ಕರ್ಮಫಲಗಳು, ಶಾಪ ಪಾಪಗಳು ಇತ್ಯಾದಿ ಇವುಗಳೆಲ್ಲದರಿಂದನೂ ಕೂಡ ನಿಮಗೆ ಮುಕ್ತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಆದರೆ ನಿಷ್ಠೆಯಿಂದ ನೀವು ಪ್ರಯತ್ನವನ್ನು ನಿರಂತರ ಪ್ರಯತ್ನಶೀಲರಾಗಿರ್ಬೇಕು. ಯಾವ ಆಚರಣೆಯಲ್ಲಿ? ದೈವಿಕ ಆಚರಣೆಯಲ್ಲಿ, ಮಂತ್ರ ಜಪದಲ್ಲಿ. ಹೀಗೆ ನೀವು ಮಂತ್ರ ಜಪವನ್ನು ಹೇಳುವ ಮೂಲಕ ಕೇವಲ ನಿಮ್ಮ ಈ ವರ್ತಮಾನದಲ್ಲಿ ಇರ್ತಕ್ಕಂಥ ಸಮಸ್ಯೆ ಮಾತ್ರವಲ್ಲದೆ ಅನ್ಯ ಸಮಸ್ಯೆಗಳೇನಿರುತ್ತೆ, ಜನ್ಮ ಜನ್ಮದಿಂದ ಬಂದಿರತಕ್ಕಂಥ ಸಮಸ್ಯೆಗಳು, ಕುಟುಂಬದ ಸಮಸ್ಯೆಗಳು, ಶಾಪ ಪಾಪಗಳ ಸಮಸ್ಯೆಗಳನ್ನು ಕೂಡ ನೀವು ತೊಳ್ಕೊಬೋದು, ಎಲ್ಲ ದೂರೀಕರಿಸ್ಬೋದು. ಸುಖ ಸಂತೋಷ ನೆಮ್ಮದಿಯ ಜೀವನವನ್ನು ಕೂಡ ನೀವು ಮಾಡ್ಬೋದು. ನಾವು ಇವತ್ತು ಮಂತ್ರ ಹೇಳಿದ್ದೇವೆ, ಇನ್ನೊಂದು ತಿಂಗಳಾಯಿತು, 6 ತಿಂಗಳಾಯಿತು, ಮುಂದಕ್ಕೆ ನಾವು ಚೆನ್ನಾಗಿರ್ತೀವ? ಖಂಡಿತ ಆ ರೀತಿಯಾಗಿ ಆಗೋದಿಲ್ಲ. ಯಾರ್ಯಾರ ಬತ್ತಳಿಕೆಯಲ್ಲಿ ಎಷ್ಟೆಷ್ಟು ಪಾಪಕರ್ಮಗಳಿರ್ತಾವೆ, ದೋಷಗಳಿರ್ತಾವೆ, ಸಮಸ್ಯೆಗಳಿರ್ತಾವೆ, ಅದೆಲ್ಲ ನೀವು ನಿವಾರಣೆ ಮಾಡ್ಕೊಳ್ಳೋ ಅಂಥದ್ದು ಇರಬೇಕು. ಜೊತೆ ಜೊತೆಗೆ ನಿಮಗೆ ಜ್ಞಾನ, ಒಂದು ಸಕಾರಾತ್ಮಕ ವಾತಾವರಣ, ಭಗವಂತನ ಒಂದು ಕೃಪೆ, ಮಾರ್ಗದರ್ಶನ, ಈ ಎಲ್ಲವೂ ಕೂಡ ಹಂತ ಹಂತವಾಗಿ ನಿಮಗೆ ಲಭ್ಯ ಆಗ್ತವೆ. ಅಂದರೆ ನೀವು ನಿರಂತರ ಪ್ರಯತ್ನಶೀಲರಾಗಿ ಇರಬೇಕು. ಏಕೆಂದರೆ ನಾನು ಚೆನ್ನಾಗಿರ್ತೀನಿ ಅಂದರೆ ಅದಕ್ಕೆ ಒಂದು ವ್ಯಾಖ್ಯಾನವನ್ನು ತಗೊಳ್ಳಿ. ಚೆನ್ನಾಗಿರೋದು ಅಂದರೆ ಹೇಗೆ, ಬೆಳಗಿಂದ ಸಂಜೆವರೆಗೂ ನಾನು ಯಾವ ರೀತಿಯಾಗಿರ್ತೀನಿ ಅಂದರೆ ಆ ಮನುಷ್ಯನ ಆಚರಣೆಯನ್ನು ಸದಾ ಸಂತೋಷ ಎಂಬತಕ್ಕಂಥದ್ದಿದ್ರೂ ಕೂಡ ಮನುಷ್ಯನಿಗೆ ಇಲ್ಲಿಂದ ಮುಕ್ತಿ ಆಗ್ತಕ್ಕಂಥ ಸಂದರ್ಭ ಬಂದಿದೆ ಅಂತ ಅರ್ಥ. ಇದು ಕರ್ಮಭೂಮಿ, ಶಿಕ್ಷಣ ಸಂಸ್ಥೆ. ಹಾಗಾಗಿ ಶಿಕ್ಷಣವನ್ನು ಪಡೀಲಿಕ್ಕೆ ಇಲ್ಲಿ ವಾಸಕ್ಕೆ ಅವಕಾಶ ಇದೆ, ಹಾಗೆ ಕರ್ಮಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ಮನುಷ್ಯ ಸದಾ ಸಂತೋಷವಾಗಿರ್ತೇನೆ, ಸುಖವಾಗಿರ್ತೀನಿ ಎಂಬತಕ್ಕಂಥವ್ರಿಗೆ ಇಲ್ಲಿ ಜಾಗ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಮೇಲಕ್ಕೆ ಹೋಗ್ತಾರೆ. ಅಂದರೆ ಅವರ ಈ ಜೀವನವನ್ನು ಪರಿವರ್ತನೆ ಮಾಡ್ಕೋತಾರೆ. ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಕಾರ್ಯವನ್ನು ಮಾಡಿ ಪಂಚತತ್ವದಿಂದ ಬಿಡುಗಡೆ ಆಗ್ತಕ್ಕಂಥದ್ದು ಮತ್ತೆ ಬೇರೆ ಹಾನಿಕಾರಕ ಸ್ಥಿತಿಗೆ ತಲುಪ್ತಕ್ಕಂಥದ್ದು ಕಾರ್ಯವನ್ನು ನೀವು ಮಾಡದಿರಿ. ಇಲ್ಲಿ ಇರ್ತಕ್ಕಂಥವ್ರು ಯಾರೂ ಕೂಡ ಸಂಪೂರ್ಣವಾಗಿ ಜಗತ್ತಲ್ಲಿ ನಾವು ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಕೂಡ ಯಾವ ಮನುಷ್ಯನೂ ಕೂಡ ಸುಖವಾಗಿಲ್ಲ, ಸಂತೋಷವಾಗಿಲ್ಲ. ಇದ್ರೂ ಕೂಡ ಅವ್ರ ಜೊತೆ ಕರ್ಮ ಇರುತ್ತೆ, ಜೊತೆಗೆ ಯಾವುದಾದ್ರೂ ಒಂದು ಕಾರ್ಯಗಳಿರ್ತಾವೆ, ಜವಾಬ್ದಾರಿಗಳಿರ್ತಾವೆ. ಅದ್ರ ಹೊರತಾಗಿ ನಾನು ಸುಖವಾಗೇ ಇರ್ತೀನಿ, ಆನಂದಪೂರ್ವಕವಾಗೇ ಇರ್ತೀನಿ ಅಂದರೆ ಆ ರೀತಿಯಾಗಿ ಇದು ಭೂಮಿ ಅಲ್ಲ, ಇದು ಕರ್ಮಭೂಮಿ. ಮತ್ತು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಈ ಕಾರ್ಯ ಏನಿರ್ತಾವೆ ಅಲ್ಲಿವರೆಗೆ ಮಾತ್ರ ಇರಲಿಕ್ಕೆ ಸಾಧ್ಯ. ಸದಾ ನಾನು ಸಂತೋಷವಾಗಿರ್ತೀನಿ, ನಾನು ಹೀಗೇ ಇರಬೇಕು ಅನ್ನೋ ಭ್ರಮೆಯನ್ನು ಬಿಡಿ. ಈ ಲೋಕ ಅದಕ್ಕೆಲ್ಲ. ನೀವು ಸೂಕ್ಷ್ಮ ಶರೀರದಲ್ಲಿ ರೋಗದಿಂದ ಮುಕ್ತ, ಕಷ್ಟಕಾರ್ಪಣ್ಯಗಳಿಂದ ಮುಕ್ತ, ಭಯ ಇತ್ಯಾದಿಗಳಿಂದ ಮುಕ್ತವಾಗಿರ್ತಕ್ಕಂಥ ಜಾಗದಲ್ಲಿ ಮಾತ್ರ ಆರೋಗ್ಯಪೂರ್ಣ ವಾತಾವರಣದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ. ಭೂಮಂಡಲದಲ್ಲಿ 10 ಜನ ಚೆನ್ನಾಗಿದ್ದರೆ 2 ಜನನಾರು ದುಃಖಿತ ಇದ್ದಾರೆ. 1 ಕೋಟಿ ಜನ ಚೆನ್ನಾಗಿದ್ದರೆ ಒಂದು 10,000ನಾರು ದುಃಖಿತವಾಗಿದ್ದಾರೆ. ಎಲ್ಲ ವಾತಾವರಣಗಳನ್ನು ನೀವು ಗಮನಿಸಿದ್ರಿ ಇಲ್ಲಿ ಇದು ಶಿಕ್ಷಣ ಸಂಸ್ಥೆ, ಕರ್ಮಭೂಮಿ. ಹಾಗಾಗಿ ಸಮಾನಾಂತರ ಸ್ಥಿತಿ ಇಲ್ಲಿ ಲಭ್ಯ ಆಗೋದಿಲ್ಲ. ಹಾಗಾಗಿ ಸತ್ಯಯುಗದಲ್ಲಿ ಮಾತ್ರ, ಇದು ಕಲಿಯುಗ. ಹಾಗಾಗಿ ನಿಮ್ಮ ಬುದ್ಧಿಮಟ್ಟವನ್ನು ಕೂಡ ಗಮನಿಸಿ. ನಾನು ಮಂತ್ರವನ್ನು ಹೇಳಿದ ಮಾತ್ರಕ್ಕೆ ನನ್ನಲ್ಲಿ ಸುಖ ಸಂತೋಷ ನೆಮ್ಮದಿ ಇರಬೇಕು, ಕಂಡು ಕಂಡ ಹಾಗೆ ಹಣ ಬರಬೇಕು, ನನ್ನ ಮನಸ್ಸು ಇಚ್ಛೆ ನನ್ನ ಕಾರ್ಯವನ್ನು ಮಾಡಬೇಕು ಅಂದರೆ ಆ ರೀತಿಯಾದ ಘಟನೆಗಳು ನಡೆಯೋದಿಲ್ಲ. ಯಾರು ಯಾರ ಬತ್ತಳಿಕೆಯಲ್ಲಿ ಏನನ್ನು ತಂದಿದ್ದಾರೆ ಅದೇ ಅವರಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು. ದೋಷ ಸಮಸ್ಯೆಗಳು ಇತ್ಯಾದಿಗಳಿದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಇದು ಶಿಕ್ಷಣ ಸಂಸ್ಥೆ, ಕರ್ಮಫಲಗಳ ನಿವಾರಣೆ ಮಾಡ್ಕೊಳ್ತಕ್ಕಂಥ ಕೇಂದ್ರ ಅಂತ ಹೇಳ್ತಾ ಮಂತ್ರವನ್ನು ಅವಶ್ಯವಾಗಿ ಹೇಳಿ, ಸಾತ್ವಿಕ ಆಚರಣೆ ಅವಶ್ಯವಾಗಿ ಇರಲಿ. ಸಣ್ಣ ಪುಟ್ಟ ಕೆಲ ನಿಯಮಗಳನ್ನು ನೀವು ಅನುಸರಿಸಿ ಆಚರಣೆಯನ್ನು ಮಂತ್ರವನ್ನು ಹೇಳಿದ್ರೆ ಅವಶ್ಯವಾಗಿ ಪೂರ್ಣ ಫಲ ನಿಮಗೆ ಲಭ್ಯ ಆಗುತ್ತೆ. ದೈವ ಕೃಪೆಗೆ ನೀವು ಪಾತ್ರ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ ಅನ್ಯ ವಿಡಿಯೋಗಳಲ್ಲೂ ಕೂಡ ಮಂತ್ರಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳಿದೆ, ವೀಕ್ಷಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.